ಯಾರು ದುಡ್ಡು ಏನಂತ ವಿಷಯ?
ನಮ್ಮ ಹತ್ರ ದುಡ್ಡಿಲ್ಲ, ವ್ಯಾನ್ ಕಳ್ಸಕ್ಕೆಲ್ಲ ದುಡ್ಡಿಲ್ಲ.
ಎಲ್ಲ ರೋಡಿ ಬನ್ನಿ, ಪಬ್ಲಿಕ್ ಎಲ್ಲ ಬನ್ನಿ, ರೋಡಿ ಬನ್ನಿ. ಎಲ್ಲ ಬಂದ್ರೆ ಮರೆ ರೋಡಿಗೆ, ನೀವು ಅಲ್ಲಿ ನಿಂತ್ಕೊಂಡು ಏನು ಮಾಡೋದು?
ಹ್ಮ್ ಬರ್ಲಿ ತಾಳಿ, ಮತ್ತೆ ಏನಾರು ಮಾತಾಡಾರ, ಇಲ್ಲೇ ನಿಂತ್ಕೊಂಡು ಏನು.
ಏನು ಕೇಳಿಸಲ್ಲ ಅದ್ರಲ್ಲಿ. ತರಕಾರಿ ಮಾಡ್ಕೊಂಡ್ ಅವ್ರದ್ದಾರು ಒಂದ್ ಸ್ವಲ್ಪ ಚೆನ್ನಾಗಿ ಕೇಳುತ್ತೆ, ಇವ್ರದ್ದೇನು ಕೇಳಿಸಲ್ಲ.
ವೆಹಿಕಲ್ ಏನು ಸೌಲಭ್ಯ ಇದೆ ಅದ್ರಲ್ಲಿ ಮಾಡಿದ್ದೀವಿ ಮೇಡಮ್. ಆಮೇಲೆ ನಾನು ಈ ಗ್ರಾಮ ಪಂಚಾಯತಿ ಅಧ್ಯಕ್ಷ
ವೆಹಿಕಲ್ ಸೌಲಭ್ಯ ಡಿ ಎಫ್ ಯಾಕೆ ಕೊಟ್ಟಿಲ್ಲ?
ಏಳು ಗಂಟೆ.
ಅಲ್ಲ, ಅಂದ್ರೆ ಜೊತೆಗೆ ನಾವು ಜೀವನ ಮಾಡಬೇಕು ಅಲ್ವಾ? ಆನೆ ಈಗ ಮ್, ಹೇಳಿದ ತಕ್ಷಣ, ನಾವು ಹೇಳಿದ ತಕ್ಷಣ ಅಥವಾ ನೀವು ಹೇಳಿದ ತಕ್ಷಣ ಹೋಗಲ್ಲ. ಈಗ ಅವ್ರು ಹೇಳಿದ್ರು, ನಾವು ಇವಾಗ ಹೆಂಗೆ ಅಲ್ಲಿ ಹೋಗಿ ಕೆಲಸ ಮಾಡಬೇಕು ಅಂತ ಹೇಳಿದ್ರು. ನಾವು ಪ್ರತಿ ಸತಿ ಬಂದು ನಾನು ಮ್, ಕೈ ಕಟ್ಕೊಂಡು ನಿಂತ್ಕೊಳ್ಳೋ ಪರಿಸ್ಥಿತಿ ನಮಗೆ ಬಂದಿದೆ. ಆ, ನೀವು ಮಾಡೋ ಕೆಲಸನ ಇ ಟಿ ಎಫ್ ಆಗಲಿ, ನಿಮ್ಮದು ಈಗ ಅಲ್ಲಿ ಕ್ಯಾಪ್ಚರ್ ಮಾಡಿದ್ರಿ, ಯಾವುದು Belur ದು ಅನಿಲ್ದು ಇದಾದ್ಮೇಲೆ, ಅನಿಲ್ ಅಲ್ವ ನಿಮ್ಮ ಅನಿಲ್ದು ಆ, ಇದು ಅಣ್ಣಾಮಲೈ ಹೆಸರು, ಆಮೇಲೆ ನಿಮ್ಮ ಸುದ್ದಿನೇ ಇಲ್ಲ ಪೇಪರಲ್ಲಿ.
ಬೆಳ್ಳಾವರದಲ್ಲಿ ಆದಾಗಲೇ ಇನ್ನೊಂದು ವೆಹಿಕಲ್ ಮತ್ತೆ ಮೈಕ್ ಮಾತಾಡಿದ್ವಿ.
ಅದಾದ್ಮೇಲೆ ನೀವು ಮತ್ತೆ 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 as and when these kind of problem arises ನೀವು ಮಾಡಬೇಕಲ್ಲ.
ಅಶ್ಯೂರ್ ಮಾಡಿದ್ರಿ ಸರ್ ಇವತ್ತರೆಗೂ
ನಾವು ಎಲ್ಲ ಬಂದು ನೋಡಿ, ಎಸ್ ಪಿ ಎಲ್ಲ ನಾವು ಎಲ್ಲ ಬಂದು ಇಲ್ಲಿ ಇದು ಮಾಡಿದ್ರೆ ಹೆಂಗೆ? ಪ್ರತಿ ಸತಿ ನಮಗೆ ಅಲ್ಲಿ ಅಲ್ಲಿ ಏನು ಜನ ಇರಲ್ವಾ ಅಲ್ವಾ? ಮತ್ತೆ ಮತ್ತೆ ಹೆಂಗೆ ಹೆಂಗೆ ಇದು ಮಾಡೋದು? ಪ್ರತಿ ಸತಿ ನಿಮ್ಮ ನಿಮ್ದು ಏನಿದೆ, ನಿಮ್ಮ ಪ್ರೋಟೋಕಾಲ್ ಕರೆಕ್ಟಾಗಿ ಮಾಡಿ. ಈಗ ಎಲ್ಲ ಊರಿಗೆ ಎಲ್ಲರಿಗೂ ಕೇಳಬೇಕು, ಅಲ್ಲಿ ನಿಲ್ಲಿಸ್ಬೇಕು, ಹೇಳಬೇಕು, ಸ್ವಲ್ಪ ಕನ್ಸರ್ನ್ ಇರಬೇಕಲ್ವಾ? ಆ ಒಂದು ಮ್, ಜೀವ ಬಲಿಯಾಗಿದೆ ಅಂದರೆ ಅವ್ರು ಯಾರಿಗೋ ಮ- ಇದಿರ್ತಾರೆ, ಹೆಂಡ್ತಿ ಇರ್ತಾರೆ, ತಾಯಿ ಇರ್ತಾರೆ, ಇವ್ರು ಇರ್ತಾರೆ. ಹೆಚ್ಚು ಕಡಿಮೆ ನೋಡಿ, ನಾವು ಬಂದು ನಮಗೂ ತಡ್ಕೊಳಕ್ಕಾಗಲ್ಲ. ಸಿ, ಆ ಥರದ ಸಿಚುವೇಶನ್ ಇದು ಮಾಡಿದ್ರು. ಏನು ಇದನ್ನು ಮೆಜರ್ ತಗೊಳ್ತೀರಾ? ಅದನ್ನು ಪರ್ಮನೆಂಟಾಗಿ ಹೇಳಿ.
ಬಜೆಟ್ನಲ್ಲಿ ಈಗ ಅನೌನ್ಸ್ಮೆಂಟ್ ಆಗಿದೆ, ಬಜೆಟ್ ಸ್ಪೀಚ್ನಲ್ಲಿ. ಅದಕ್ಕೆ ಬರಲಿಕ್ಕೆ ಪ್ರೊಕ್ಯೂರ್ಮೆಂಟ್ ಏನು ನಡೀತಾ ಇದೆ, ಫೈವ್ ವೆಹಿಕಲ್ಸ್.
ಅವ್ರಿಗೆ ಅರ್ಥ ಆಗುತ್ತಲ್ಲ? ಇಲ್ಲ, ಅರ್ಥ
ಐದು
ಸ್ವಲ್ಪ ಜೋರ ಮಾತಾಡಿ.
ಜೋರ ಮಾತಾಡಿ.
ಆನೆ ಕಾರ್ಯಪಡೆಗೆ ಬರ್ತದೆ.
ಎಲ್ಲಿ ಸೈಡ್ ಬಿಡೋಣ?
ವೆಹಿಕಲ್ ಯಾವ ತನಕ ಇಲ್ಲ ಅವರು ಹೇಳ್ತಾ ಇದ್ದಾರೆ. ಅವ್ರಿಗೂ ಗೊತ್ತಿತ್ತು ಆನೆ ಊರ್ ಕಡೆ ಲೇಬರ್ ಜಾಸ್ತಿ ಇರ್ತದೆ, ಅಲ್ಲಿ ಹೋಗಿದ್ರು ಏನೋ, ಅಲ್ಲಿ ತನಕ ಈ ಕಡೆ ಈ ಮೂವ್ಮೆಂಟ್ ಮೂವ್ಮೆಂಟ್
ಬಂದಾಗ ನೀವು ಹೇಳ್ಬೇಕಾಗಿತ್ತು.
ಮೇಡಮ್, ಅದು ಲೊಕೇಶನ್ ಆದರೆ ಅರ್ಲಿ ಮಾರ್ನಿಂಗ್ ಮೂವ್ಮೆಂಟ್ ಜಾಸ್ತಿ ಆಗಲ್ಲ ಮೇಡಮ್.
ಮೇಡಮ್ ಈ ಕಡೆ ಇತ್ತು, ಕ್ರಾಸ್ ಮಾಡ್ತಾರೆ.
ಆದ್ರೂ ರೋಡ್ ಕ್ರಾಸ್ ಮಾಡಿ ಮೂವ್ಮೆಂಟ್ ಆಗಿದೆ ಮೇಡಮ್.
ಅಲ್ಲ, ಇವಾಗ ಈ ಮಾ- ನಾವು ಮಾಡೋದು ನಾವು ಮಾಡೋದು ಒಂದು ಐವತ್ತು ಪರ್ಸೆಂಟ್ ಅಂತಂದ್ರೆ ಅದು ಆ, ನಮ್ ಕಣ್ಣಿರೋದು ಏಳು.
ತುಂಬಾ ಸಲ ಮೇಡಮ್ ನಮ್ ಕಡೆ ಮೇಡಮ್ ತುಂಬಾ ಸಲ ತುಂಬಾ ಸಲ ನಮ್ ಕಡೆ ಆನೆ ಬಂದ್ಬಾರ್ದು, ಲೊಕೇಶನ್ ಬಂದಿಲ್ಲ ಸರ್ ಮೇಡಮ್.
ಆದ್ರೆ ಇವಾಗ ಇಲ್ಲಿ ಇಲ್ಲಿ ಆನೆ ಇದೆ ಅಂದಾಗ, ಅಲ್ಲಲ್ಲ, ಇಲ್ಲ ಆನೆ
ಬಂದೇ ಇಲ್ಲ ನಮ್ ನಮ್ಮ ಏರಿಯಾದ ಲೊಕೇಶನ್ ಬಂದಿರಲ್ಲ.
ಒಂದ್ ನಿಮಿಷ ಇರೋ, ಅವ್ರು ಮಾತಾಡ್ಲಿ.
ಸುತ್ತಮುತ್ತ ಆನೆ ಇದೆ ಅಂದಾಗ, ಸುತ್ತಮುತ್ತ ಆನೆ ಇದೆ ಅಂತಂದಾಗ ನಾವೆಲ್ಲರಿಗೂ ಅಲರ್ಟ್ ಮಾಡ್ಬೇಕಲ್ಲ. ಈಗ ಎಸ್ಟೇಟ್ನವ್ರಿಗೆ ಆಗ್ಲಿ, ಇವ್ರು ಎಲ್ಲರಿಗೂ ಆಗ್ಲಿ, ಈ ಭಾಗದಲ್ಲಿ ಆನೆ ಇದೆ ಅಂದ್ರೆ ಎಲ್ಲರಿಗೂ ಮಾಡ್ಬೇಕಲ್ಲ. ಇಲ್ಲಾಂದ್ರೆ ಇ ಟಿ ಎಫ್ ಪ್ರಯೋಜನ ಏನು?
ಇಲ್ಲ, ಆ ಕಡೆ ಮುಗಿಸ್ಕೊಂಡು ಈ ಕಡೆ ಬರೋರು ಮೇಡಮ್, ಅಷ್ಟೊಳಗೆ ಇನ್ಸಿಡೆಂಟ್ ಆಗೋಗ್ಬಿಟ್ಟಿದೆ ಮೇಡಮ್.
ನನ್ಗೂ ಬರುತ್ತೆ, ನನ್ನ ಮೊಬೈಲ್ಗೂ ಬರುತ್ತೆ, ಇಲ್ಲ ಆನೆ ಇದೆ ಅಂತ ನನ್ನ ಮೊಬೈಲ್ಗೂ ಬರುತ್ತೆ. ನಾನು ಹಂಗ ಅನ್ಕೊಳ್ತೀನಿ, ಓ ಎಲ್ಲ ಏನ್ ಇದಾಗುತ್ತೆ, ಜನರಿಗೆಲ್ಲ ತಿಳಿಸ್ತಾ ಇದಾರೆ ಅಂತಂದು.
ಎಲ್ಲಾ ಟೈಮು ಮೆಸೇಜ್ ಓಪನ್ ಮಾಡ್ಕೊಂಡು.
ಅವ್ರು ಅವ್ರೇ ಅವ್ರು ಏನ್ ಮಾಡ್ತಾ ಇರೋದು ಅಂದ್ರೆ ಯಾರ ಮನೆಗೂ ಕೇಳಿಸಲ್ಲ.
ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ ಮಾತಾಡ್ಲಿ ಮೇಡಮ್, ಮಾತಾಡ್ಲಿ ರೀ, ನಾನು ಮಾತಾಡ್ತೀನಿ ಆಮೇಲೆ. ಓಕೆ ಓಕೆ ಹಾಂ
ನೀವು ಬಂದಿರ್ತೀರಾ, ಎಲ್ಲಿದೆ ಏನು ಅಂತಂದ್ಬಿಟ್ಟು ನಮಗ್ ಗೊತ್ತಾಗಲ್ಲ.
ಅವ್ರದ್ದು ಒಂದು ಕಂಪ್ಲೇಂಟ್ ಏನಿದೆ, ಮೂವಿಂಗ್ ನಲ್ಲಿ ಮಾಡ್ತೀವಿ, ಅಲ್ಲಿ ನಿಂತ್ಕೊಂಡೇ ಮಾಡಬೇಕು, ಯಾಕೆ ಲೊಕೇಶನ್ ಅದೇ ಅಟ್ ಪ್ರೆಸೆಂಟ್ ಏನಿದೆ ನಮ್ಮ ಕಡೆ ವೆಹಿಕಲ್ ಸ್ವಲ್ಪ ಇದು ಇದೆ, ಅದಕ್ಕೆ ಮ್ಯಾಕ್ಸಿಮಮ್ ಜಾಗ ಕವರ್ ಮಾಡಬೇಕು.
ನಿಂತ್ಕೊಂಡು ಮಾಡ್ಬೇಕು, ಆಮೇಲೆ ಜೋರಾಗೂ ಮಾಡ್ಬೇಕು. ಹಾ,
ಅವ್ರು ನಿಂತ್ಕೊಂಡು ಒಂದ್ ಕಡೆ ಒಂದ್ ಕಡೆ.
ಬೇರೆ ಕಡೆನೂ ಪ್ರಾಬ್ಲಮ್ ಇರುತ್ತೆ.
ಅಂಡ್ ನಮ್ದು ಒಂದೇ ನಿಮಿಷ, ನಮ್ದು ಮಾರ್ನಿಂಗ್ ಏನಿದೆ ನಾ ಮಾರ್ನಿಂಗ್
ಸರ್ ಸರ್ ಒಂದು ನಿಮಿಷ ಸರ್, ಮಾತಾಡಿ ಮಾತಾಡಲಿ ಮಾತಾಡಲಿ.
ಒಂದ್ ನಿಮಿಷ, ಇವ್ರು ನೋಡಿದಾರೆ, ಮಾತಾಡ್ಲಿ, ಮಾತಾಡ್ಲಿ ರೀ.
ಆರರಿಂದ ಒಂಬತ್ತು ಗಂಟೆ ಅದು ಸ್ವಲ್ಪ ಕ್ರೂಷಿಯಲ್. ಅದಕ್ಕೆ ಅವರು ಮ್ಯಾಕ್ಸಿಮಮ್ ಅದೇ ಮ್ಯಾಕ್ಸಿಮಮ್ ವಿಲೇಜಸ್ ಕವರ್ ಮಾಡ್ಲಿಕ್ಕೆ ಅವರು ಈ ರೀತಿ
ಸ್ವಲ್ಪ ಜೋರಾಗಿ ಮಾತಾಡಿ.
ಮ್ಯಾಕ್ಸಿಮಮ್ ವಿಲೇಜಸ್ ಎಲ್ಲ ಎಫೆಕ್ಟಿವ್ ಆಗಿ ಮಾಡ್ಬೇಕು, ಪರಿಣಾಮಕಾರಿಯಾಗಿ.
ಮೂವಿಂಗ್ ಅಲ್ಲಿ ಮಾಡ್ತಾರೆ.
ಈ ತರದ್ದು ಒಂದು ಸಾವು ಆಗ್ಲಿಲ್ಲ ಅಂದ್ರೂ ನಮ್ಗೆ ಅದು, ನೀವು ಸುಮ್ನೆ ಎಲ್ಲ ವಿಲೇಜಸ್ ಕವರ್ ಮಾಡ್ಬೇಕಂತ ಇರುತ್ತಲ್ಲಪ್ಪ ನಿಮ್ಗೆ, ಅದನ್ನ ಬಿಟ್ಬಿಡಿ.
ಪಾಕೆಟ್ಸ್ ಅದೇ ಅರ್ಥ ಆಯ್ತು. ಎಲ್ಲ ಯಾವ ಯಾವ ಕಡೆ ಆನೆ ಇದೆ ಆ ವಿಲೇಜಸ್.
ಎಲ್ಲಿ ಆನೆಗಳಿದೆ, ಎಲ್ಲಿ ಅದೇ ಎಲ್ಲೆಲ್ಲಿ ಆನೆಗಳಿದೆ ಅಲ್ಲಿ ಸ್ವಲ್ಪ ಸ್ಟೇಷನ್ ಆಗಿ ಅವ್ರಿಗೆ ಹೇಳಿ, ತಿಳುವಳಿಕೆ ಹೇಳಿ.
ಸರಿ.
ಮೇಡಮ್, ನೀವ್ ಏನ್ ಹೇಳ್ತಾ ಇದೀರಿ?
ಇದು
ಪೊಲೀಸ್ ಮೈಕ್ ಇದಿದೆ, ಮೈಕ್
ಮೇಡಮ್ ಮೇಡಮ್ ಈಗ ಏನ್ ಗೊತ್ತಾ, ಇವ್ರು ಇಷ್ಟು ನಿಮ್ಗೆ ಹೇಳಿದ್ರಲ್ಲ, ನೀವು ನೀವು ಡಿಸ್ಕಸ್ ಮಾಡಿದ್ರಿ, ಆನೆ ಇದೆ ಅಂತ ಗೊತ್ತಿತ್ತಲ್ಲ, ಗಾಡಿ ನನ್ನ ಎದುರುಗಡೆನೆ ನಮ್ ಇರಮ್ಮ ಗಾಡಿ, ಜನನು ಇಲ್ಲೇ ಇದ್ದಾರೆ, ನಾನು ಇಲ್ಲೇ ಇದ್ದೆ, ಗಾಡಿ ಹೋಯ್ತಲ್ಲ, ಇವ್ರು ಯಾಕೆ ನಿಲ್ಸಿ ನಮಗೆ ಇಲ್ಲಿ ಆನೆ ಇದೆ ಕೆಲಸ ಮಾಡ್ಬೇಡಿ ಯಾಕೆ ಹೇಳಿಲ್ಲ?
ಇವ್ರಿಗೆ ಮಾತಾಡೋ ಸುಮ್ಮನೆ.
ಹೇಳ್ರಿ ಈಗ, ಹೇಳ್ರಿ ಈಗ ನೀವು.
ಈಗ ಉತ್ತರ ಕೊಡಿ, ಈಗ ಉತ್ತರ ಕೊಡಿ, ಈಗ ಉತ್ತರ ಕೊಡಿ, ಈಗ ಉತ್ತರ ಕೊಡಿ. ಬರೀ ನಿಮ್ ನಿಮ್ ಮಾತಾಡ್ಬೇಡಿ, ಈಗ ಉತ್ತರ ಕೊಡಿ. ರೈಟ್ ಹೇಳ್ತಾರೆ, ಉತ್ತರ ಕೊಡಿ ಈಗ, ಕೊಡಿ ಉತ್ತರ ಈಗ.
ಜೀವ ಉಳಿತಾ ಇರ್ಲಿಲ್ಲ ಇವತ್ತು.
ಬರೀ ಒಂದ್ ಜೀವನ ಆಯ್ತು ಈಗ.
ಅವ್ರಿಗೆ ಸರ್ಕಾರ ಹಿಂದೆ ಹತ್ತು ಗಾಡಿ ಕೊಡ್ಬೇಕು, ಆರಾಮಾಗಿ ನಿಂತ್ಕೊಂಡು ಹೋಗ್ಬೇಕು. ನಿಂತು ಕೇಳಿದ್ರೆ ಜೀವ ಉಳಿತಾ ಇರ್ಲಿಲ್ವಾ ಇವತ್ತು? ಇಲ್ಲೇ ನಾವು ಇಲ್ಲೇ ಇರೋದು, ನಾವು ನಾನೇ ಇದ್ದವನು, ಗಾಡಿ ಯಾಕೆ ಹೇಳಿಲ್ಲ ಗಾಡಿಯವರು? ಗಾಡಿ ಹೇಳಿ, ಇವತ್ತು ಜೀವ ಉಳಿತಾ ಇರ್ಲಿಲ್ಲ ಅವ್ರದ್ದು ಪಾಪ.
ಮಾಹಿತಿನೇ ಕೊಟ್ಟಿಲ್ಲ, ಒಬ್ರು ಮಾಹಿತಿ ಕೊಟ್ಟಿಲ್ಲ ಇವತ್ತು.
ಇಲ್ಲಿ ಹುಡುಗರೇ ಬಂದಿಲ್ಲ, ಎರಡು ಜನ ಬಂದಿರೋದು ನೆಪಕ್ಕೆ
ಹುಡುಗ್ರ ಬಂದಿಲ್ಲ, ಐದ್ ಜನ ಇದಾರಂತೆ, ಕರ್ಸ ಕೇಳಿ ಹುಡುಗರು ಎಲ್ಲಿಗೆ?
ಸತ್ ಮೇಲೆ ಬಂದಿರೋದು ಅವರು.
ಹಾ, ಎಲ್ಲಿಗೆ? ಸತ್ ಮೇಲ
ಅನೌನ್ಸ್ಮೆಂಟ್ ಟೀಮೇ ಇರ್ತಾರೆ, ಅನೌನ್ಸ್ಮೆಂಟ್ ಟೀಮ್ ಇದ್ದಾರೆ ಮೇಡಮ್.
ನಿಮ್ದೆಲ್ಲ ಯಾವ ಧೈರ್ಯದಲ್ಲಿ ನಾವು ಜೀವನ ಮಾಡೋದು?
ಮೇಡಮ್ ಅನೌನ್ಸ್ ಮಾಡಿದ್ದು, ಅನೌನ್ಸ್ಮೆಂಟ್ ಮಾಡಿದ್ದು ಆ ಊರಲ್ಲಿ, ನಮಗೆ ಇಲ್ಲಿ ಕೇಳಿದ್ದು ಆ ಊರಲ್ಲಿ.
ಈಗ ಸತ್ತವ್ರು, ನಾವು ಬದುಕಿರೋರು ಯಾವ ಧೈರ್ಯದಲ್ಲಿ ಬದುಕೋದು?
ಅಲ್ಲಿ ಗಾಡಿ ಹೋಗ್ಬಿಟ್ಟು ನಾವು ಇಲ್ಲೇ ಇದೀವಲ್ಲ, ಸ್ಪಾಟ್ ಅಲ್ಲಿ ಇದ್ದವ್ರು ನಾವ್ ಹೇಳ್ತಾ ಇದೀವಿ, ಗಾಡಿ ಹೋಗ್ಬಿಟ್ಟು ಅಲ್ಲೇ ಅನೌನ್ಸ್ ಮಾಡ್ತಾ ಇದ್ರು. ಕೇಳಿ ಆ ಊರಲ್ಲಿ ಇದ್ದಾರೆ, ಅಲ್ಲಿ ಮಾಡ್ತಾ ಇದ್ರು. ಅವ್ರು ಇಲ್ಲಿ ನಿಂತ ಹೇಳಿದ್ರೆ ಕಣ ಆನೆ ಪಾಸ್ ಆಗುತ್ತೆ ಅಂದ್ರೆ ನಾವ್ ಯಾರು ಕೆಲಸ ಮಾಡ್ತಾ ಇರ್ಲಿಲ್ಲ, ಗೊತ್ತಾಯ್ತಾ? ಅವ್ರು ಯಾವ ಕೆಲಸ ಜನ ಹೋಗ್ತಾರೆ, ಈ ಕಡೆ ಆನೆ ಇದೆ ಬೇಡ, ಯಾರಿಗೂ ಮೆಸೇಜ್ ಬಂದಿಲ್ಲ, ಮೆಸೇಜ್ ಬಂದಿದೆ ಅಂತ ಕೇಳಿ. ಹಾ, ಅವ್ರ ಡ್ಯೂಟಿ ಎಂತ ಮಾಡ್ತಾರೆ ಡ್ಯೂಟಿ?
ಇರೀರಿ ಒಂದ್ ನಿಮಿಷ.
ಮೇಡಮ್, ಇದಕ್ಕೆ ಇವರೇ ರೆಸ್ಪಾನ್ಸ್ ತಗೋಬೇಕು ಮೇಡಮ್.
ಹಾ, ಈಗ ಈಗ ನಮಗೆ ಕೊಡ್ಲಿ, ಇವತ್ತು ಡ್ಯೂಟಿ ಯಾರು
ಇದಕ್ಕೆ ಇವರೇ ಇದ್ರು ರೆಸ್ಪಾನ್ಸ್ ಈಗ
ಮಾಡ್ತಾರ ಅವ್ರು.
ಮಾಡ್ತಾರೆ?
ಇವರೇ ರೆಸ್ಪಾನ್ಸ್ ತಗೋಬೇಕು ಈಗ.
ಅವ್ರು ಡ್ಯೂಟಿ ಮಾಡಿ
ನಾವು.
ಹೋಟ್ಲಲ್ಲಿ ಟೀ ಕುಡ್ಕೊಂಡು ಸಿಗರೇಟ್ ಸೇದಕ್ಕೆ ಹೇಳಿ ಅವ್ರಿಗೆ.
ಆನೆ ಇತ್ತು ಸಂಜೆ ಎರಡು ಒಂದು ಸರ್ ಅಂತ ನಾನು ಏಳು ಗಂಟೆಗೆ ಫೋನ್ ಮಾಡಿದೆ ಸರ್, ಎಲ್ಲರೂ ಕೆಲ್ಸಕ್ಕೆ ಹೋಗ್ತಾರೆ, ಒಂದು ಮೆಸೇಜ್ ಹಾಕಿ ಸರ್, ಮೆಸೇಜ್ ಮಾಹಿತಿ ಕರೆಕ್ಟ್ ಆಗಿಲ್ಲ ಅಂತ ನಾನು ಹೇಳ್ದಲ್ವ ಸರ್. ಅವ್ರು ಅದಕ್ಕೆ ಮೇಡಮ್ ನಾನು ಕೇಳ್ಬಿಟ್ಟು ನನಗೆ ಹಾಕ್ತೀನಿ ಅಂದ್ರು. ಮೊನ್ನೆ ನನಗೇನೆ ನಮ್ಮನೆ ಹತ್ರನೇ ಪೋಟಿಕದಲ್ಲಿ ಬಂದು ನನ್ನನ್ನೇ ಅಟ್ಯಾಕ್ ಮಾಡ್ತು. ನನಗೆ ಕಾಲು ಇಲ್ಲಿ ಫ್ರಾಕ್ಚರ್ ಆಗಿದೆ, ತಿರ್ಗಾಡಕ್ಕೆ ಆಗ್ತಿಲ್ಲ. ನಾನು ಸರಿಗೆ ಆಗ್ಲೇ ಫೋನ್ ಮಾಡಿದೆ ಒಂಬತ್ತುವರೆ ಶೇರ್ ಮಾಡಿದ್ರು ಬೆಳಗ್ಗೆ.
ಮತ್ತೆ ಅವ್ರಿಗೆ location share ಮಾಡಿದ್ದೆ ಮೇಡಮ್.
ಆಮೇಲೆ ನಾನು ಹೇಳಿದೆ ಎಲ್ಲ ಒಂದ್ ನಿಮಿಷ ಎಲ್ಲ ಕಡೆನೂ ಆನೆ ಇದೆ ಹಂಗೆ. ಅದಕ್ಕೆ ಏನ್ ಮಾಡಿ ಗೊತ್ತಾ, ನಮ್ ಜಮೀನುಗಳು ತಗೊಳ್ಳಿ, ನಮ್ಮ ಪಂಚಾಯತಿ ವ್ಯಾಪ್ತಿಲಿ ಎಷ್ಟು ಬರುತ್ತೆ ನಮ್ಮ Belur ತಾಲೂಕಲ್ಲಿ, ನಮ್ಮ ಬಿಕ್ಕೋಡು ಹೋಬ್ಳಿಲಿ ನಾವು ತುಂಬಾ ಟಾರ್ಚರ್ ಇರೋದು ಅಂದ್ರೆ ಆನೆದು. ಇದಕ್ಕೆ ನಾಲ್ಕು ಸಾವಾಗಿರೋದು ನಮ್ಮ ಕ್ಷೇತ್ರದಲ್ಲಿ.
ಆರು ಆರು ಮೂರು ತಿಂಗಳಲ್ಲಿ
ಅಲ್ಲ ಅಲ್ಲ ನಮ್ಮ ಕ್ಷೇತ್ರದಲ್ಲಿ ನಾಲ್ಕು. ಆಮೇಲೆ ಆಯ್ತಲ್ವಾ, ಈಗ ಏನು ನಾವ್ ಏನ್ ಮಾಡೋದು, ನಾವು ಜೀವನ ಮಾಡೋದು ತುಂಬಾ ಕಷ್ಟ. ಇಲ್ಲಿ ಇರೋರೆಲ್ಲ ರೈತರು, ಕೂಲಿ ಕಾರ್ಮಿಕರು, ಅವರಿಗೆ ಸಂಘಗಳು ಇರುತ್ತೆ ಪಾಪ, ಅವ್ರು ದುಡಿಲೇಬೇಕು, ಸಂಘ ಕಟ್ಲೇಬೇಕು. ಮಂಗಳವಾರ ಏನ್ ಮಾಡ್ತಾರೆ ಈಗ? ನೀವು ವಾರಕ್ಕೆ ತಿಂಗಳು ನಮಗೆ ವಾರಕ್ಕೆ ಬೇಡ ಹೋಗ್ಲಿ, ತಿಂಗಳಿಗೆ ಇಷ್ಟ ಅಂತ ಅಮೌಂಟ್ ಕೊಡಿ, ಎಲ್ಲರೂ ಮನೇಲಿ ಇರ್ತಾರೆ. ನೀವು ಏನು ನಮ್ಮ
ಗಾಡಿಲಿ ಹೋದ್ರೆ ಅವರೇ
ಅವರೇ ಕಾರಣ, ಅವರೇ
ನಾವು ಎದುರು ಹೇಳ್ತಾ ಇದೀವಿ ಈಗ. ಮೊನ್ನೆ ಹೇಳ್ತಾರೆ, ಮುಂದೆ ನಾವು ಸತ್ಯ ಹೇಳ್ತಾ ಇದೀವಿ ಇವತ್ತು. ಅದು ಉತ್ತರ ಕೊಡಕ್ಕೆ ಹೇಳಿ ಇವರಿಗೆ.
ಅಮ್ಮ ನಾಳೆ ನಮ್ದೇ.
ಈಗ ಚರ್ಚೆ ಮಾಡ್ಬೇಕಾದ್ರೆ ಅವರಿಗೆ ಮೂರ್ ಗಾಡಿ ಇದೆ, ಇಲ್ಲಿ ನಾಲ್ಕು ಗಾಡಿ ಕೊಡಿ, ಐದು ಗಾಡಿ ನೀವು
ಈಚೆ
ಪಾಸ್
ಹುಡುಗರು ಕೆಳಗೆ ಕೇಳಿ, ಹುಡುಗರು ಹುಡುಗರು ಕೆಳಗೆ ಕೇಳಿ.
ಇವ್ರು ಹೇಳ್ದಂಗೆ ಈಗ ನಿಮ್ದು ವೆಹಿಕಲ್ ಪಾಸ್ ಆಯ್ತಲ್ಲ, ನೀವು ಅದನ್ನ ಹೇಳ್ಬೇಕಲ್ಲ.
ಸ್ಟಾಫ್ ಇದ್ರು, ಬಟ್
ಸ್ಟಾಫ್ ಯಾರು?
ಸರ್ ಸ್ಟಾಪ್ ಇಂದ ಇವರು ಹೇಳ್ತಾರೆ, ಸ್ಟಾಪ್ ಇನ್ ಪರವಾಗಿ ಮಾತಾಡ್ತಾ ಇದಾರೆ ಇವರು, ನಮ್ಮ ಪರವಾಗಿ ಯಾಕೆ ಮಾತಾಡ್ತಿಲ್ಲ ಈಗ?
ಸ್ಟಾಫ್ ಯಾರು?
ಹಾ ಹಾ, ಅವ್ರು ಅವ್ರು ಮಾತಾಡ್ತಿಲ್ಲ.
ಅವ್ರದ್ದು ಜವಾಬ್ದಾರಿ ಅವ್ರ ಜವಾಬ್ದಾರಿ ಇಲ್ವಾ?
ದಯಮಾಡಿ ಪ್ರೆಸೆಂಟ್ ಈಗ ಗಾಡಿಲಿ ಯಾರಿದ್ರು ಆ ಹುಡುಗನ
ಅವ್ರು ಗಾಡಿಲಿ ಇರ್ಲಿಲ್ಲ, ಅವ್ರು ಇರ್ಲಿಲ್ಲ, ಗಾಡಿ ಡ್ಯೂಟಿ ಮಾಡ್ತಿದ್ದಾರೆ.
ಡ್ಯೂಟಿ ಮಾಡ್ತಾ ಇದ್ರೆ ಬರ್ಬೇಕು ನಮಗೆ.
ಒಂದು ಕಿಲೋಮೀಟರ್ ಇರೋದು ಈ ಡಿಸ್ಟೆನ್ಸ್ ಒಂದು ಕಿಲೋಮೀಟರ್, ಎರಡು ಕಿಲೋಮೀಟರ್ ಆಗುತ್ತೆ.
ಗಾಡಿ ರಿಪೇರಿಗೆ ಸಮಸ್ಯೆ ಅಥವಾ ಬೈಕ್
ಅಣ್ಣ, ಇಲ್ಲ ಹತ್ತತ್ತು ರೂಪಾಯಿ ಕಲೆಕ್ಟ್ ಮಾಡ್ಬಿಡ್ತೀವಿ, ಇಲ್ಲೇ ಕಲೆಕ್ಟ್ ಮಾಡ್ತೀವಿ, ಹತ್ತತ್ತು ರೂಪಾಯಿ ಕಲೆಕ್ಟ್ ಮಾಡ್ಕೊಡ್ತೀವಿ. ಮೈಕ್ ಒಂದು ಹಾಕ್ಸ್ಕೊಬಿಡಿ.
ಬೇಕಾದ್ರೆ ಅವ್ರಿಗೆ ನಾವು ಸಂಬಳ ಕೊಡ್ತೀವಿ ಬೇಕಾದ್ರೆ.
ಎಲ್ಲ ಕಲೆಕ್ಟ್ ಮಾಡಿ ಹತ್ತತ್ತು ರೂಪಾಯಿ ಎಲ್ಲರೂ. ಇವ್ರು ಭಿಕ್ಷೆ ಬೇಡ್ಕೊಂಡು ಹಾಕ್ಸ್ಕೊಳ್ಳಿ ಮೈಕ್. ಸರ್ಕಾರ ದುಡ್ಡಿಲ್ಲ,
ಅವ್ರು ಅವ್ರಿಗೆ ಬೇಕಾದಾಗ
ದುಡ್ಡಿಲ್ಲ ಅಂತೆ.
ಆನೆ ಅಲ್ಲಿ ಕೆಳಗಡೆ ಇತ್ತಲ್ಲ, ನಿಮಗೆ ಇಲ್ಲಿ ಬಂದು ಹೇಳಲಿಲ್ಲ ಅವ್ರು?
ಇಲ್ಲ ಇಲ್ಲ ಬಂದಿಲ್ಲ.
ರೈಟ್ರೆ ಹೇಳಿ, ರೈಟ್ರೆ ಹೇಳೋದೇ ಇಲ್ಲ, ಹುಡುಗರು ಹೇಳಕ್ಕೆ ಇಲ್ಲ. ಬರೀ ಅನೌನ್ಸ್ಮೆಂಟ್ ಮಾಡ್ಕೊಂಡು ರೋಡ್ ಹೋಯ್ತಾರೆ ಅಷ್ಟೇ ಸರ್ ಅಂತ. ಕೇಳೋದೇ ಇಲ್ಲ ನಮಗೆ, ಕೇಳೋದಿಲ್ಲ ನಮಗೆ.
ಇದು ಮೈಕ್ ಆನ್ ಮಾಡಕ್ಕೆಲ್ಲ ಮೈಕ್
ನೋಡಿ ತೋರ್ಸೈತ್ ತೋರ್ಸೈತ್ ಬಿಡು.
ಆನೆ ಪಾಸ್ ಆಯ್ತು ಅಂತ ಹೇಳ್ತೀರಾ? ಇಲ್ಲೊಂದು ಐವತ್ತು ಎಕರೆ ಪ್ಲಾಂಟೇಶನ್ ಇದೆ.
ಅಣ್ಣ ಮೈಕ್ ಆನ್ ಮಾಡಕ್ಕೆಲ್ಲ, ಮೈಕ್ ಆನ್ ಮಾಡಕ್ಕೆಲ್ಲ ಗೊತ್ತಾತ.
ತೋಟದಲ್ಲಿ ಇರೋರಿಗೆ
ಒಂದ್ ನಿಮಿಷ ಒಂದ್ ನಿಮಿಷ
ಮಾಡಿದ್ರಾ?
ಸರ್ ಮಾತಾಡ್ಕೊಂಡಿರಿ ಸರ್ ಒಂದ್ ನಿಮಿಷ.
ಲೊಕೇಶನ್ ಆಗಿದ್ದು ಅಲ್ಲಿ ಲೊಕೇಶನ್ ಆಗಿದ್ದು ಪಾಸ್ ಆಗ್ತಿದ್ರೆ ಯಾರು
ಆಯ್ತು ಆಯ್ತು, ಇಲ್ಲಿ ಪ್ರಾಣ ಹಾನಿ ಆಯ್ತು. ಇದು ಕಾರಣ ಯಾರು ಹಂಗಂದ್ರೆ ನಿಮ್ಮ ಇಲಾಖೆ ನಿರ್ಲಕ್ಷ್ಯತೆ, ನಿಮ್ಮ ಮ- ಮನಸ್ಥಿತಿ ಎಲ್ಲಿದೆ? ಇರುಕೊಳ್ಳಲಿದೆ. ಅಂಕೇಳಿಲಿ ಅಂಕೇಳಿ ಸಮಸ್ಯೆ ಬಗೆಹರ್ಸಕ್ಕೆ ಯಾರು ಎಲ್ಲಿದ್ರೆ ನಿಮ್ಮ ತಲೆ?
ಇಲ್ಲಿಗೂ ಬರ್ತಾ ಇದ್ರಿ ಇವ್ರೆ. ಅಲ್ಲಿ ಇನ್ಫಾರ್ಮೇಶನ್ ಮಾಡಕ್ ಬರಲ್ಲ.
ಪ್ರಾಣ ಹಾನಿ ಆಯ್ತು. ಪ್ರಾಣ ಹಾನಿ ಆಯ್ತು.
ವೆಹಿಕಲ್ ಅಲ್ಲಿ ಒಬ್ರು ಹೋಗಿ ಒಬ್ರು ಇಲ್ಲಿ ನಿಂತ್ಕೋಬೋದಾಯ್ತಲ್ಲ ರೋಡ್ ಕ್ರಾಸ್ ಮಾಡ್ಸೋಕೆ.
ಆನೆ ನಮಗೆ ಅಲ್ಲಿ ಮನೆ ಮನೆಯವರಿಗೆ ಬೆರೆಸ್ಕೊಂಡ್ ಬಂದಿದೆ.
ಇರ್ಕೊಳ್ಳಿ ಒಂದ್ ಗಾಡಿ ಕೊಡಿ, ಅಂಕೇಳಿಗೆ ಒಂದ್ ಗಾಡಿ ಕೊಡಿ.
ಅವ- ಆನೆ ಮನೆಯವರಿಗೆ ಬೆರೆಸ್ಕೊಂಡ್ ಬಂದಿದೆ. ಫಾರೆಸ್ಟ್ನವ್ರಿಗೆ ಫೋನ್ ಮಾಡಿದ್ದೀವಿ, ಯಾವ ಊರು, ಅಂಕೇಳಿ ಎಲ್ಲಿರೋದು, ನಮಗೆ ಕ್ವಶನ್ ಕೇಳೋದು, ಅಂಕೇಳಿ ಎಲ್ಲಿರೋದು.
ನಾವು ಡ್ಯೂಟಿಲಿ ಇಲ್ಲ, ನಾವು ಡ್ಯೂಟಿ ಇಲ್ಲ, ಬೇರೆ ಇದ್ದಾರೆ.
ಫೋನ್ ಮಾಡ್ತೀವಿ. ಆಮೇಲೆ ಬಂದ್ರು, ಎಷ್ಟೋ ಒಂದೂವರೆ ಗಂಟೆ ಮೇಲೆ ಬಂದ್ರು. ಬಂದ್ಮೇಲೆ ಎಲ್ಲಿ ಎಲ್ಲಿ ಬರೀ ಬಂದಿದ್ದು ಬನ್ನಿ ಎಲ್ಲ ತೆಗಿತೀನಿ ಒಂದು ಫೋಟೋ ಅಂತ ಹೇಳ್ಬಿಟ್ಟು ಫೋಟೋ ಹಾಕ್ಬಿಟ್ಟು ಅವ್ರ ಆಫೀಸರ್ಸ್ಗಳಿಗೆ ಫೋಟೋ ಕಳ್ಸೋದು ಇವರು. ಈ ತರ ಮಾಡ್ದ. ಹಾ ಹಾ, ನೋಡಿ ಈಗ ನಾವೇ ಹೇಳ್ತೀವಿ, ಅವ್ರು ಗೊತ್ತಾಗೋದು ಇವರು ಏನಿದ್ರು ಅಲ್ಲಲ್ಲೇ ಅಲ್ಲಲ್ಲೇ ಮುಚ್ಚಾಕೊಳ್ತಾರೆ ಇವರು.
ನೀವು ಅಲ್ಲಿ ಇರ್ತೀರಾ, ನಿಮ್ಮ ಎ ಸಿ ಎಫ್
ಹುಡುಗರು ಎಲ್ಲ ಫಾರೆಸ್ಟ್ ಅವರು ಆಫೀಸರ್ ಒಂದ್ಸಲ ಬರ್ಲಿ ಸರ್, ನಾವು ನೋಡ್ಕೊಳ್ತೀವಿ ಅವ್ರು ಯಾರ್ಯಾರು ಅಂತ. ಅಣ್ಣ, ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅಲ್ಲಿ ಯಾರೇ ಕೆಲಸ ಮಾಡಿದ್ರೆ ಎಲ್ಲ ಒಂದ್ಸಲ ಬರ್ಲಿ, ನೋಡ್ಕೊಳ್ತೀವಿ ನಮ್ಮ ಅಕ್ಕ ಅವರು ಅಂತ ಗೊತ್ತಾಗುತ್ತೆ.
ಸರ್ ಹೇಳ್ತಾರೆ ಹಂಗೆಲ್ಲ ಕರ್ಸಕ್ಕಾಗಲ್ಲ, ಡ್ಯೂಟಿ ಮಾಡ್ತಾರೆ ಅಂತ. ಎಲ್ಲಿ ಡ್ಯೂಟಿ ಮಾಡ್ತಾರೆ? ಕರ್ಸಕ್ಕೆ ಹೇಳಿ ಸರ್ ಇಲ್ಲಿಗೆ. ಕರ್ಸಕ್ಕೆ ಹೇಳಿ ಇಲ್ಲಿಗೆ.
ನಮಗೆ ಹೊಟ್ಟೆ ಉರಿತಾ ಇದೆ ನಮಗೆ ಇವತ್ತು.
ಕರ್ಸಕ್ಕೆ ಹೇಳಿ ಇಲ್ಲಿ, ಕರ್ಸಕ್ಕೆ ಹೇಳಿ ಸರ್ ಅವರು.
ಡಿಪಾರ್ಟ್ಮೆಂಟ್ ಯಾರು ಕಸದೇ ಇಲ್ಲ ಇವರು.
ಈ ಕಡೆಗೆ ಆನೆ ಹೆಚ್ಚಾಗಿ ವಾ- ಇದು ತಿರುಗಾಡೋ ಜಾಗ ನಡು ರಸ್ತೆಯಲ್ಲಿ ಇಲ್ಲೇ ತಿರುಗಿದೆ. ಸರ್ಕಲ್ ಕೂಡ ಜಂಕ್ಷನ್ ಇದೆಯಲ್ಲ, ಅಲ್ಲೇ ಬಂದು ತಿರುಗಾಡಿದೆ. ಆದ್ರೆ ಕನಿಷ್ಠ ಪಂಚಾಯತಿಯಲ್ಲಿ ಕೆಲವೊಂದು ಲೋಪದೋಷ ಇದೆ. ಬೀದಿ ದೀಪ ಹಾಕಲ್ಲ. ಯಾವ್ದೋ ಒಂದ್ ಕಡೆಗೆ ಹಾಕಿದ್ರೆ ಮೂರು ತಿಂಗಳು ಆರು ತಿಂಗಳಿಗೆ ಒಂದ್ಸಲ. ಅಧ್ಯಕ್ಷ ದಯಮಾಡಿ ಅದನ್ನ ನಿಮ್ಗೆ ಹೇಳಿದ್ದೀನಿ. I B beam ಇದೆ, ದೊಡ್ಡ ಲೈಫ್ ಏನಕ್ಕೆ ಒಂದೇ ಪ್ಲೇಸ್ ಅಲ್ಲಿ ಎಲ್ಲಿದೆ ಅಲ್ಲಿಗೆ ಹಾಕಿ.
ನೋಡಿ ಬೆಳಗ್ಗೆ ಫೋನ್ ಮಾಡಿದ್ವಿ.
ಅದೊಂದು ಸಮಸ್ಯೆ
ಜೈ ಅವ್ರು ಇನ್ನೂ ಬಂದಿಲ್ಲ ನಮಗೆ ಸ್ಪಾಟ್
ಮತ್ತು ಕೆ ಬಿ
ಬೆಳಗ್ಗೆ ಫೋನ್ ಮಾಡಿದ್ರೆ ಬರ್ಲಿಲ್ಲ ಮೇಡಮ್, ಹಿಂಗ್ ಮಾಡ್ತಾರೆ. ನಿನ್ನೆಯಿಂದ ಕರೆಂಟ್ ಇಲ್ಲ. ಏನ್ ಮಾಡ್ಬೇಕು?
ಹೋದ್ಮೇಲೆ ಮಾಡೋಕ್ಕಿಂತ ಮುಂಚೆನೆ ಮಾಡಿ ನಾವು ಎಷ್ಟು ಸಲ ಇನ್ಫಾರ್ಮ್ ಮಾಡಿದ್ದೀವಿ.
ಅವ್ರು ಬರಕ್ಕಳಪ್ಪ.
ಹೋದ್ ಬಾರಿ ನಾವು ಗ್ರಾಮ ಸಭೆಯಲ್ಲಿ ಹೋದ್ ಬಾರಿ ಹೇಳಿದ್ದು ಒನ್ ಇಯರ್ ಆಯ್ತು, ಅಲ್ಲಿ ಮಾಡಿದ್ದೀರಾ?
ಈಗ ಕೋಗೋಡಲ್ಲ ಆಯ್ತಲ್ಲ, ಕೋಗೋಡಲ್ಲ ಆದ್ಮೇಲೆ ನಾನು ಜೈಗೆ ಹೇಳಿದ್ದೆ, ನೋಡಪ್ಪ ಇಲ್ಲಿ ಟ್ವೆಂಟಿ ಫೋರ್ ಇಂಟು ಸೆವೆನ್ ಕೊಡಬೇಕು, ನಿರಂತರ ಜ್ಯೋತಿ ಕೊಡಬೇಕು, ಒಂದು ನಿಮಿಷ ಪಂಪ್ ಸೆಟ್ ನೀನು ಹೆಂಗನ್ನ ಮಾಡ್ಕೊಳಪ್ಪ, ನನಗೆ ಕೊಡಬೇಕು ಅಂತ ಹೇಳಿದ್ರು. ಆಯ್ತು ಮೇಡಮ್ ಕೊಡ್ತಾ ಇದ್ದು. ಮಧ್ಯದಲ್ಲಿ ನಾನು ಫೋನ್ ಮಾಡಿದ್ದೆ, ಒಂದು ನಿಮಿಷ ತಡೀರಿ, ಅವ್ರಿಗೆ ನಾನು ಫೋನ್ ಮಾಡಿ ಹೇಳಿದ್ದೆ, ಹೆಂಗಪ್ಪ ಮಧ್ಯದಲ್ಲಿ ಅವ್ರಿಗೆ ಫೋನ್ ಮಾಡಿ ಕೇಳಿದ್ದೆ, ಏನಪ್ಪ ಕರೆಂಟ್ ಇದೆಯಾ, ಏನು ಏನು ಸಮಸ್ಯೆ ಇಲ್ವಾ ಅಂತ ಕೇಳಿದ್ದೆ. ಇದೆಲ್ಲ ಹೇಳಿದ್ರು, ಹ್ಞೂ ಅಂದ್ರು. ಎಲ್ಲ ಇವರು ಜೈ ಕರ್ಸಿದ್ದೀನಿ ಇವ್ರನ್ನ ಎಡಬಲ್ಲಿನ, ಏನು ಮಾಡ ಏನು ಮೇಡಮ್ ಏನು ಪ್ರಾಬ್ಲಮ್ ಇಲ್ಲ, ನೀವು ನಮ್ಮ ಬಗ್ಗೆ ಏನು ಯೋಚನೆ ಮಾಡಬೇಡಿ, ಏನು ಅಂತ ಇನ್ಸಿಡೆಂಟ್ ಆಗಲ್ಲ ಅಂತಂದ್ರು. ಕೋಗೋಡಲ್ಲಿ ಆಯ್ತಲ್ಲ, ಕೋಗೋಡಲ್ಲಿ ಇದು ಅದಕ್ಕೆ ಅಂದ್ರು.
ಆನೆಗಳಿದ್ರೆ ನಾವು
ಕರಿ ಸ್ವಲ್ಪ ಅವ್ರಿಗೆ ಏನಾಗುತ್ತೆ ಅಂದ್ರೆ ಎಲ್ಲಕ್ಕೂ ನಾವೇ ಉತ್ತರ ಕೊಡ್ತೀವಿ, ಎಲ್ಲರೂ ಆರಾಮಾಗಿರ್ತಾರೆ. ಎಲ್ಲರಿಗೂ ಜವಾಬ್ದಾರಿಗಳು ಏನು ಅಂತ ಅಂದ್ಬಿಟ್ಟು ಗೊತ್ತಾಗುತ್ತೆ.
ಮಕ್ಳಿಗೆ ಸರ್ಕಾರ ಸಂಬಳ ಕೊಡ್ತೀಯ?
ಏನಣ್ಣ? ಕರೆಂಟ್ ಕರೆಂಟ್ ಹಾಂ.
ಜೈ ಅಲ್ಲಿ ಅವ್ರಿಗೂ ಒಂದಷ್ಟು ಗ್ರಾಮ ಅಂತ ಇರುತ್ತೆ. ಈಗ ಇವ್ರನ್ನ ನಾವು ಸಸ್ಪೆಂಡ್ ಮಾಡಿದ್ವಿ. ಯಾರನ್ನ ಹಾಕೋಣ? ನನಗೂ ಗೊತ್ತಿಲ್ಲ.
ಅರಣ್ಯ ಇಲಾಖೆಯವರು ಸಸ್ಪೆಂಡ್ ಮಾಡಿ ಮೇಡಮ್, ದಯವಿಟ್ಟು.
ಅರಣ್ಯ ಇಲಾಖೆ ಸಸ್ಪೆಂಡ್ ಮಾಡಿ, ಮಾಡಿರೋ ಕೆಲಸಕ್ಕೆ ಸರಿಯಾದ ಮಾಹಿತಿ ಕೊಟ್ಟಿಲ್ವಲ್ಲ, ಅವ್ರನ್ನ ಸಸ್ಪೆಂಡ್ ಮಾಡಿ.
ಜೀವ ಹೋಗಿದೆ, ಜೀವದ ಬಗ್ಗೆ ಮಾತಾಡಿ.
ಈಗ
ನೈಟ್ ಏನಾಗಿಲ್ಲ.
ಬೇರೆ ಡೈವರ್ಟ್ ಮಾಡ್ಬೇಡಿ ದಯಮಾಡಿ.
ಯಾರನ್ನು ಸಸ್ಪೆಂಡ್ ಮಾಡೋ ವ್ಯವಸ್ಥೆ ಬೇಡ, ವಾರ್ನ್ ಮಾಡಿ, ಮುಂದೆ ಇದು ಆಗ್ಬಾರ್ದು.
ಕೋಗೋಡಲ್ಲಿ ಇದಾಯ್ತು. ಕೋಗೋಡಲ್ಲಿ ಇದೇ ಥರ ಇನ್ಸಿಡೆಂಟ್ ಆಯ್ತು. ಅಲ್ಲೊಬ್ರು ಅಲ್ಲ ಆಯ್ತು. ನಾನು ಅವಾಗ ಹೇಳಿದ್ದೆ, ನನಗೆ ಗೊತ್ತಿಲ್ಲ, ನಿಮ್ಗೆ ನಾನು ಮಾತಾಡೋಕ್ಕಾಗಲ್ಲ. ಡಿ ಸಿ ಏನಂದ್ರೆ ನಿಮ್ಗೆ ಎಡಬಲಿ ಕರೆಂಟ್ದು ಒಂದ್ ನಿಮಿಷ ತಡೀರಿ. ಹಾ, ಅಲ್ಲ, ನೀವು ತಡೀರಿ, ಒಂದ್ ನಿಮಿಷ. ಮತ್ತೆ ಅವ್ರ ಕೆಲಸ ಅವ್ರು ಸರಿಯಾಗಿ ಮಾಡ್ಬೇಕಾಗಿತ್ತಲ್ರಿ. ಮತ್ತೆ ನೀವೆಲ್ಲ ಕಂಪ್ಲೇಂಟ್ ಮಾಡ್ಲಿಲ್ವಾ? ಕಂಪ್ಲೇಂಟ್ ಏನಂತ ಮಾಡಿದ್ರಿ? ನಮ್ಗೆ ಕರೆಂಟ್ ಸರಿಯಾಗಿ ಕೊಡಲ್ಲ, ಅದಕ್ಕೆ ನಮ್ಗೆ ಇದು ಪ್ರಾಬ್ಲಮ್ ಆಯ್ತು ಅಂತಂದ್ರಿ. ಕರೆಂಟ್ ಸರಿಯಾಗಿ ಕೊಡಲ್ಲ ಅಂತಂದ್ರೆ ಅದು ನನ್ನ ಕೈಯಲ್ಲಿರೋದು, ನನ್ ಕರ್ದು ಕೇಳ್ಬೇಕಲ್ವಾ? ಏನಪ್ಪ ನಿಮ್ಗೆ ಹೇಳಿರ್ಲಿಲ್ವಾ ನಾನು? ಯಾಕೆ ಮಾಡಿಲ್ಲಪ್ಪ? ಆ ಚಿಕ್ಕನಳ್ಳಿ ಇದೆಯಾ, ಎಷ್ಟಿದೆಯಾ, ಅವ್ರಿಗೆ ಸಂಬಳ ಅದಕ್ಕೆ ಕೊಡ್ತಾ ಇರೋದು. ಎಷ್ಟು ವ್ಯಾಪ್ತಿ ಬರುತ್ತೆ ಆ ವ್ಯಾಪ್ತಿಯಲ್ಲಿ ಕರೆಕ್ಟಾಗಿ ನೋಡ್ಕೊಳಪ್ಪ ಅಂತ ಯಾಕೆ ಮಾಡಿಲ್ಲ? ಒಬ್ಬರು ಮಾಡಿದ್ರೆ ಬೇರೆಯವ್ರು ಬುದ್ಧಿ ಕಲಿತಾರ್ರಿ.
ಗೊತ್ತಾಯ್ತು, ನೀವು ಮಾಡಿದ ತಕ್ಷಣ ಅದು ಪರಿಹಾರ ಅಲ್ಲ.
ಬೇರೆ ನೋಡು, ಅದೇ ಬರ್ತೀಯ ನೀನು. ಆಯ್ತಪ್ಪ, ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಯಜಮಾನ್ರೆ, ತಡೆಯಪ್ಪ. ಬೇರೆಯವ್ರನ್ನ ಯಾರನ್ನ ಕೊಡಿ ಅಂತಾರಲ್ಲ, ನನಗೆ ಯಾರು ಗೊತ್ತಿಲ್ಲ, ಅವರು ಅಷ್ಟು ಚೆನ್ನಾಗಿ ಕೆಲಸ ಮಾಡ್ತಾರಂತೆ. ಯಾರನ್ನಾದ್ರೂ ಹೇಳಿದ್ರೆ ಅವ್ರನ್ನ ಕೊಡೋಣ. ಮತ್ ನೀವು ಮತ್ತೆ
ನಮಗೆ ಗೊತ್ತಿಲ್ಲ ಮೇಡಮ್, ಅದು
ಇಲಾಖೆಯಿಂದ ತಿಳ್ಕೊಳ್ಬೇಕು.
ಎ ಡಬಲ್ ಆಮೇಲೆ ಪಂಚಾಯತಿ
ಒಳ್ಳೆ ಯಾರು ಮಲೆನಾಡಲ್ಲೇ ಗೊತ್ತಿರೋ
ಮಲೆನಾಡಲ್ಲಿ ಸಮಸ್ಯೆ ಗೊತ್ತಿರೋ ಅಂತಾರೆ ಹಾಕ್ಬೇಕು.
ಮಲೆನಾಡು ಸಮಸ್ಯೆ ಗೊತ್ತಿರೋರು ಅಂತ ಬೇಕು ಮೇಡಮ್.
ದುಡ್ಡು ಕೊಡಿ ಲಂಚ ಅಂತ ಹೇಳ್ತಾರೆ ಎ ಡಬಲ್.
ಯಾರು ಬಂದ್ರು ಇದೇ ತರ ಮಾಡೋದು.
ಈಗ ನೀವು ಲೈಟ್ ಎಲ್ಲ ಇದ್ ಮಾಡ್ಬೇಕು.
ಯಾರು ಬಂದ್ರು ಕರೆಂಟ್ ತೆಗಿತಾರೆ.
ನೀವೇ ಇಲ್ಲ, ಈಗ ಪಿ ಡಿ ಒ ಸರಿಯಾಗಿ ಲೈಟ್ ಹಾಕಿಲ್ಲ ಇದೆಲ್ಲ ಅಂತ.
ಬೆಳಗು ಕರೆಂಟ್ ಎದ್ದೆದ್ರಿಗೆ ಕಾಣ್ತಾವೆ ನೋಡಿ ಇಲ್ಲಿ ಕಂಪ್ಲೇಂಟ್ಗಳು, ಅಲ್ಲಿ ಸರ್ಕಲ್ ಅಲ್ಲಿ ಇಟ್ಕೊಂಡು ಹೋಗುತ್ತೆ.
ನಾಳೆನೆ.
ಅದು ಇವತ್ತು ಹೇಳಿದಕ್ಕೆ ನಾಳೆ ಹಾಕ್ತೀರಾ?
ಇಲ್ಲ, ಹಾಕಿದೀವಿ ಒಂದ್ ತಿಂಗಳು.
ತಗೋಬೇಕು, ಕೇಳ್ಬೇಕು ನೀವೆಲ್ಲ ಮತ್ತೆ.
ನೀವು ಏನ್ ಗೊತ್ತಾ, ನಾನು ಏನ್ ಗೊತ್ತಾ, ನೀವು ಪಂಚಾಯತಿ ಪಂಚಾಯತಿ
ಬದುಕಿರೋರು ನೆಕ್ಸ್ಟ್ ರಕ್ಷಣೆ ಹೆಂಗೆ ಅದು ಕೇಳಿ.